ಸೀನಿಯರು, ನನಗಿಂತ ಸೀನಿಯರು ವಿಶ್ವನಾಥ. ನಾನು 83ರಲ್ಲಿ MLA ಆದರೆ ಅವ್ರು 78ರಲ್ಲಿ MLA ಆಗ್ಬಿಟ್ಟಿದ್ರು.
78, 78.
ನಾನು ಚೀಫ್ ಮಿನಿಸ್ಟರ್ ಆದೆ, ನೀವೇನೂ ಆಗಲಿಲ್ಲ ಪಾಪ.
ನೀವು ಬಿಡ್ಲೇ ಇಲ್ಲ ಅವ್ರನ್ನ. ಮಿನಿಸ್ಟರ್ ಆಗಿದ್ರು ಸರ್ ಅವರು, ಬಟ್ ನೀವು ಬಿಡ್ಲಿಲ್ಲ ಅವ್ರನ್ನ.
ಇನ್ನು ಮುಂದೆ ಆದರೂ ಆಗಿ ಚೀಫ್ ಮಿನಿಸ್ಟರ್ ಆಗೋಕ್ಕೆ ಏನಾದ್ರು ಪ್ರಯತ್ನ ಮಾಡಿ.
ಅವ್ರು ಹೇಳ್ತಾರೆ ನನ್ನಿಂದನೇ ಅವ್ರಾಗಿದ್ದು ಅಂತ ಹೇಳ್ತಾರೆ ಅವ್ರು.
ಹೀಗಾಗಿ ನೀವು ಮಾಡಲಿಲ್ಲ ಅಂತೇಳಿ ನಮ್ಮ ಕಡೆ ಬಂದ್ರು ಅವರು.
ನಿಮ್ಮ ಜೊತೆಲೂ ಇಲ್ಲ ರೀ ಅವರು, ಸುಮ್ಮನೆ ಯಾಕೆ ಹೇಳ್ತೀರಿ, ಯಾಕಪ್ಪ ಹೇಳ್ತೀರಿ? ನಿಮ್ಮ ಜೊತೆ ಇದ್ದಾರಾ? ನೀವೆಲ್ಲ ಎದ್ದೋಯ್ತಿದ್ರಿ, ಅವ್ರು ಇದ್ದರಾ?
ಇದ್ದಾರೆ.
ನಿಮ್ಮ ಜೊತೆ ಇಲ್ಲ ಅವರು.
ಇದ್ದಾರೆ ಸರ್, ನಮ್ಮ ಜೊತೆಲೇ ಇದ್ದಾರೆ ಸರ್.
ದೈಹಿಕವಾಗಿ ನಿಮ್ಮ ಜೊತೆ, ಮಾನಸಿಕವಾಗಿ ಇಲ್ಲ. ಏನ್ರಿ ವಿಶ್ವನಾಥ್?
ನೋಡೋಣ ನೋಡೋಣ ಅಂತ ಮಾಡೋಣ ಇಲ್ಲ ನೋಡೋಣ.
ನೋಡೋಣ ನೋಡೋಣ ಅಂದ್ರು, ನೋಡೋಣ ಅಂದ್ರು
ಆಮೇಲೆ ನಮೋಶಿ ಅವರು ಮಾತಾಡಿದ್ದಾರೆ, ನಿರಾಣಿಯವರು, ನಮ್ಮ ನಿರಾಣಿ
Nirani Hanuman
ಮಂತ್ರಿಯವರ ತಮ್ಮ, ಅವರು ಮಾತಾಡಿದ್ದಾರೆ. ಆಮೇಲೆ ನಮ್ಮ ನಾಗರಾಜು, ಶ್ರೀನಿವಾಸ್, ಇನ್ನೂ ಒಬ್ರು Srinivas, ಆಮೇಲೆ ಪುಟ್ಟಣ್ಣ,
DT Srinivas, DT Srinivas. ಗದ್ದಲ ಗದ್ದಲ ಮಾಡಿದ್ರು.
ಸರ್. ಅವ್ರು ಏನು ಮಾತಾಡಲೇ ಇಲ್ಲ ಅವರು ಸರ್.
ಅವ್ರು ಮಾತಾಡಕ್ಕೆ ಬಿಡ್ಲಿಲ್ಲ ನೀವು.
ಅವ್ರ ಕ್ಲಾರಿಫಿಕೇಶನ್ ಕೇಳಿಲ್ಲ, ಬಿಟ್ಟು ಬೇರೆದೇ ವಿಷಯ ಮಾತಾಡಿದ್ರು.
ಏನು ಮಾತಾಡೋದು?
ಏನು ಅಂತ ವಿಷಯ ಅದೆಲ್ಲ
ನಿಮ್ ಜನ್ಮಕ್ಕೆ ಅದೆಲ್ಲ ಮಾತಾಡಿದ್ರೆ ನಾವೇನ್
ಈಗ
ಮಾತಾಡ್ತಾರೆ.
ಹೇಳೋದು?
ಏನು ಹೇಳೋದು ದೊಡ್ಡವ್ರಿಗೆ?
ಬಹಳಷ್ಟು ಜನ ಕ್ಲಾರಿಫಿಕೇಶನ್ ಕೇಳಿದ್ದು, ಕ್ಲಾರಿಫಿಕೇಶನ್ಗಿಂತ ಒಂದು ರೀತಿ ಭಾಷಣನೇ ಮಾಡಿದ್ರು ಅಂತ ಇಟ್ಕೊಳ್ಳೋಣ, ಮಿನಿ ಭಾಷಣ ಮಾಡಿದ್ರಿ. ಅದು ಬಹಳ ಜನ ಮಾತನಾಡಿದಂಥವ್ರು, ಕ್ಲಾರಿಫಿಕೇಶನ್ ಕೇಳಿದಂಥವ್ರು ಬಜೆಟ್ಗೆ ಸಂಬಂಧಪಟ್ಟದನ್ನು ಕೇಳಿದ್ರು. ಕೆಲವರು ರಾಜ್ಯಪಾಲರ ಭಾಷಣಕ್ಕೆ ಸಂಬಂಧಪಟ್ಟಂತೂ ಕೇಳಿದ್ದೀರಿ. ನಾನು ಆಗಲೇ ಹೇಳಿದ್ದೀನಿ, ಬಜೆಟ್ಗೆ ಸಂಬಂಧಪಟ್ಟಂಥ ಉತ್ತರ ಕೊಡುವಾಗ ಡೀಟೇಲ್ಸಾಗಿ ಕೊಡ್ತೀನಿ, ಡೀಟೇಲಾಗಿ ಕೊಡ್ತೀನಿ ಅಂತ ಹೇಳಿದರು. ಈಗ ಅವರು ಸರ್ಜಿಯವರು ಬಜೆಟ್ಗೆ ಸಂಬಂಧಪಟ್ಟಂಥದ್ದು ಕೇಳಿದ್ದು ಎಲ್ಲ ಕೂತ್ಕೊಳ್ಳಿ,
ನಿಮ್ಮ
ಇರ್ಲಿ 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 ಇರ್ಲಿ
ಬಜೆಟ್ಗೆ ಸಂಬಂಧಪಟ್ಟಂತ ಕೇಳಿರೋದು.
ಅಲ್ಲ, ನಿನ್ನೆ ರಾಜ್ಯಪಾಲರು ಉತ್ತರನೇ
ನಾವು ಈಗ
ಇರ್ಲಿ ಇರ್ಲಿ
ಅವತ್ತು.
ಅವರು ಏನು ತಿಳ್ಕೊಂಡಿದ್ದಾರೆ ಅಂತಂದರೆ, ಡಾಕ್ಟರ್ ಆಗಿದ್ದಾರೆ ಅವರು ಪಾಪ, ಶಿವಮೊಗ್ಗದವರು.
ಇರ್ಲಿ, ಕೊಟ್ಟಿನಲ್ಲ, ಅನುಮತಿ ಕೊಟ್ಟಿನಲ್ಲ.
ನಾನೇ ಬರೀ TSP ಇದಲ್ಲ ಅಂತ ಇರೋದು, GST ಅಲ್ಲ. ನಾವು GSTನಲ್ಲಿ we are second in the country. GST ಕೊಡೋದ್ರಲ್ಲಿ income tax, corporate tax, petrol diesel ಮೇಲೆ ಟ್ಯಾಕ್ಸ್, ಅಡಿಷನಲ್ ಡ್ಯೂಟಿ ಇವೆಲ್ಲ ಸೇರಿಸಿ 5 ಕೋಟಿ, 5 ಲಕ್ಷ ಕೋಟಿ. ಗೊತ್ತಾಯ್ತಾ? ಬರೀ ಕರ್ನಾಟಕ ರಾಜ್ಯದಿಂದ ಉತ್ಪನ್ನ ಆಗ್ತಕ್ಕಂಥ ತೆರಿಗೆ ಅದು 5 ಲಕ್ಷ ಕೋಟಿ. ನಮಗೆ ವಾಪಸ್ ಬರೋದು ಎಷ್ಟಪ್ಪ ಅಂತಂದ್ರೆ ನಮ್ಮ ಡೆವಲ್ಯೂಷನ್ನಲ್ಲಿ 51,000 ಕೋಟಿ, not even 10%. ಅದನ್ನು ಹೇಳಿದ್ದೀನಿ ಅಷ್ಟೇ, ಪ್ರಸ್ತಾಪ ಮಾಡಿದ್ದೀನಿ. ಬಜೆಟ್ ಮೇಲೆ ಹೇಳುವಾಗ ಇನ್ನೂ ಡೀಟೇಲಾಗಿ ಹೇಳ್ತೀನಿ ನಾನು. ಎಷ್ಟು ರೂಪಾಯಿ ಬರ್ತದೆ ಕರ್ನಾಟಕ ರಾಜ್ಯಕ್ಕೆ, ಕರ್ನಾಟಕ ರಾಜ್ಯದಿಂದ ಎಷ್ಟು ಹೋಗ್ತದೆ, ಎಷ್ಟು ಬರ್ತದೆ, ನಮ್ಗೆ ಎಷ್ಟು ಅನ್ಯಾಯ ಆಗ್ತಾ ಇದೆ. 15th finance ಕಮಿಷನಲ್ಲಿ ಏನು ಹೇಳಿದರು, 16th ಕಮಿಷನಲ್ಲಿ ನಾವೇನು ಕೇಳಿದ್ದೀವಿ, ಅವೆಲ್ಲ ಹೇಳ್ತೀನಿ ಬೇಕಾದರೆ.
15ನೇ ಹಣಕಾಸಿನ ಆಯೋಗದಲ್ಲಿ ಮಾನ್ಯ ಅಧ್ಯಕ್ಷರು, ನಿಮಗೆ ಸುಮ್ಮನೆ ನಿಮಗೆ ನಿಮ್ಮ ಗಮನಕ್ಕಿರಲಿ ಅಂತ, 4,500, 5,495 ಕೋಟಿ ಶಿಫಾರಸ್ ಮಾಡಿದ್ರು. ನಿಮ್ಗೆ ಗೊತ್ತಾ ಇದು? ಅಲ್ಲ, ನೀವು ಅವ್ರಿಗೆ, ನಿಮ್ಗೆಲ್ಲ ನಾಯಕ, ನಿಮ್ಗೆಲ್ಲ, ಅವ್ರಿಗೆ, ಸರ್ಜಿಯವರಿಗೆ 5,495 ಕೋಟಿ ವಿಶೇಷ ಗ್ರಾಂಟ್ಸ್ ಅಂತ ಹೇಳಿ 15ನೇ ಹಣಕಾಸಿನ ಆಯೋಗದಲ್ಲಿ ಶಿಫಾರಸ್ ಮಾಡಿದ್ರು.
ಸರ್ಜಿಗೆ.
ಅದು ಕೊಡಲಿಲ್ಲ. ಆಮೇಲೆ 3,000 ಕೋಟಿ ಬೆಂಗಳೂರಿನಲ್ಲಿರ್ತಕ್ಕಂಥ ಕೆರೆಗಳ ಅಭಿವೃದ್ಧಿಗೆ ಅಂತ 3,000 ರೂಪಾಯಿ ಶಿಫಾರಸ್ ಮಾಡಿದ್ರು, ಅದು ಕೊಡಲಿಲ್ಲ. ಆಮೇಲೆ 3,000 ಕೋಟಿ ಪೆರಿಫೆರಲ್ ರಿಂಗ್ ರೋಡ್ಗೆ ಅಂತ ಕೊಟ್ಟಿದ್ರು, ಅದು ಕೊಡಲಿಲ್ಲ. 5,300 ಕೋಟಿ ಅಪ್ಪರ್ ಭದ್ರಾಕ್ಕೆ ಕೊಡ್ತೀವಿ ಅಂತ ಹೇಳಿದ್ರು, ಅದು ಕೊಡಲಿಲ್ಲ. ಬಜೆಟ್ನಲ್ಲಿ ಹೇಳಿದ್ದು, ಬರೀ ಬಾಯಿ ಮಾತಿನಲ್ಲಿ ಹೇಳಿದ್ದಲ್ಲ, ಬಜೆಟ್ನಲ್ಲಿ ಹೇಳಿದ್ದು, ಅದು ಕೊಡಲಿಲ್ಲ. ಇವೆಲ್ಲ ನಮಗೆ ಕರ್ನಾಟಕಕ್ಕೆ ನಾನು ಬಜೆಟ್ ಮೇಲೆ ಉತ್ತರ ಕೊಡುವಾಗ ಇವೆಲ್ಲ ಹೇಳ್ತೀನಿ ನಾನು. ನೀವು ಕೂತ್ಕೊಳ್ಳಿ ಯಾವತ್ತಿಗೆ ಉತ್ತರ ಕೊಡುವಾಗ, ದಯಮಾಡಿ ಹೋಗ್ಬೇಡಿ ಎಲ್ಲುವೆ, ಇಲ್ಲೇ ಇರಿ, ಕೂತ್ಕೊಂಡು ತಿಳ್ಕೊಳ್ಳಿ. ಕರ್ನಾಟಕದಿಂದ ಕರ್ನಾಟಕಕ್ಕೆ ಎಷ್ಟು ಅನ್ಯಾಯ ಆಗ್ತಾ ಇದೆ ನಮಗೆ, ನಾವು ಇಷ್ಟೊಂದು ತೆರಿಗೆ ಕೊಟ್ಟರು ಕೂಡ. See, Karnataka is number 2, Maharashtra number 1. GSTನಲ್ಲಿ Maharashtra number 1, Karnataka number 2. Maharashtra is a bigger state. ಅದು 6 ಲಕ್ಷ ಚಿಲ್ಲರೆ ಕೋಟಿ ಇದೆ ಬಜೆಟ್. ನಮ್ಮಲ್ಲಿ ಈ ವರ್ಷ ಇರತಕ್ಕಂಥದ್ದು 3,71,000 ಕೋಟಿ. ಅವರು 6 ಲಕ್ಷ ಆಗಲೇ ತಲುಪಿಬಿಟ್ಟಿದ್ದಾರೆ. ನಾವು ಮುಂದಿನ ವರ್ಷಕ್ಕೆ 4,09,000 ಕೋಟಿ ಬಜೆಟ್ ಮಂಡಿಸಿದ್ದೀನಿ ಈಗ ನಾನು. ಸೊ ಅದೇನೇ ಇರಲಿ, ಇವರು ಆಕ್ಸ್ಫರ್ಡ್ ಯೂನಿವರ್ಸಿಟಿನಲ್ಲಿ ಯಾರು ಬರೀತಾರೆ, ಎಲ್ಲಿ ಕೂತ್ಕೊಂಡು ಬರೀತಾರೆ, ಎಲ್ಲಿಂದ ಅವ್ರು ಪ್ರೊಫೆಸರ್ ಆಗಿದ್ದಾರ ಇಲ್ವಾ ಅನ್ನೋದು ಮುಖ್ಯ ಅಲ್ಲ. ಬ್ಲ್ಯಾಗ್ನಲ್ಲಿ ಬರ್ತದಲ್ಲ, ಆಕ್ಸ್ಫರ್ಡ್ ಯೂನಿವರ್ಸಿಟಿನಲ್ಲಿ ಆ ಪಬ್ಲಿಷ್ ಆಗೋದು ಬಹಳ ಮುಖ್ಯ ಅಲ್ವಾ? ನೀವು ಬರೆದ್ರೆ ನೀವು ಬರೀರಿ, ನಾನು ಬರೀಲಿ, ಅಥವಾ ಬೋಸರಾಜ್ ಬರೀಲಿ, ಇನ್ಯಾರು ಬರೀಲಿ, ಆಕ್ಸ್ಫರ್ಡ್ ಯೂನಿವರ್ಸಿಟಿನಲ್ಲಿ ಪಬ್ಲಿಷ್ ಆಗೋದು ಬಹಳ ಮುಖ್ಯ ಆಗ್ತದೆ. ಯಾರು ಬರೆದ್ರು, ಎಲ್ಲಿಂದ ಬರೆದ್ರು, ಅವ್ರು ಎಲ್ಲಿದ್ದಾರೆ, ಅವ್ರು ಯೂನಿವರ್ಸಿಟಿ ಪ್ರೊಫೆಸರ್ ಆಗಿದ್ದಾರ, ಆಕ್ಸ್ಫರ್ಡ್ ಯೂನಿವರ್ಸಿಟಿ ಪ್ರೊಫೆಸರ್ ಆಗಿದ್ದಾರ, ಇವ್ರು ಯಾಕೆ ಪಬ್ಲಿಷ್ ಮಾಡ್ತಾರೆ? ಸುಮ್ಮನೆ ಎಲಿಜಿಬಿಲಿಟಿ ಇಲ್ಲದವ್ರು ಮಾಡ್ತಾರ, ಪಬ್ಲಿಷ್ ಮಾಡ್ತಾರ?
ಅವರು ನಾವ್ ಯಾರಾದ್ರೂ ಒಂದು ಪತ್ರ ಬರ್ದಾಗ ಹೆಂಗ್ ಬರೀತಾರೋ ಅಷ್ಟೇ ಬರ್ದಿದ್ದಾರೆ ಸರ್ ಅದರಲ್ಲಿ.
ಆಯ್ತಪ್ಪ,
ಅದೇನೋ ಬ್ಲಾಗ್ ನಲ್ಲಿ ಅವ್ರು ಮಾಡಿರೋದಲ್ಲ.
ಈಗ ನಿಂದು ಪಬ್ಲಿಷ್ ಆಗಲಿ, ಬರೀರಿ, ನಿಮ್ದು ಬರೀರಿ, ಪಬ್ಲಿಷ್ ಆಗಲಿ ಆಕ್ಸ್ಫರ್ಡ್ ಯೂನಿವರ್ಸಿಟಿದಲ್ಲಿ.
ಸಮಯ ಬರುತ್ತೆ, ಬರ್ಸ್ತೀವಿ.
ಕರ್ನಾಟಕದ ಬಗ್ಗೆ ಬರೀರಿ, ಬಿಜೆಪಿ ಬಗ್ಗೆ ಬರೀರಿ, ನಿಮ್ಮ ಅನುಭವ ಏನು ಅಂತ.
ಬರೀತಾರೆ, ಅವರೇ ಬರೀತಾರೆ ಸಮಯ ಬಂದಾಗ.
ಬರೀತಾರೇನೋ.
ಹೇಳ ಬರ್ಸಿದ್ದದು.
ಸೊ ಅದರಿಂದ ಅದು ನಿಮ್ಮ ಕ್ಲಾರಿಫಿಕೇಶನ್ ಇದೆಯಲ್ಲ, ಅಥವಾ ನೀವು ಹೇಳಿಕೆ ಮಾಡಿದ್ದೀರಲ್ಲ, ಅದು ಸರಿ ಇಲ್ಲ ಅಂತಕ್ಕಂಥದ್ದನ್ನ ಮಾಡಲಿಕ್ಕೆ ಹೇಳಲಿಕ್ಕೆ ಬಯಸ್ತೇನೆ.
ಇಲ್ಲ, ಅದು ಸರಿ ಇದೆ ಅದು.
ಬಟ್ ಇನ್ನು ಉಳಿದಂಥದ್ದು ನೀವು ಬಜೆಟ್ ಮೇಲೆ ಬಜೆಟ್ ಮೇಲೆ ಏನು ಮಾತಾಡ್ತೀರಿ ಅದಕ್ಕೆಲ್ಲ ಉತ್ತರ ಕೊಡ್ತೀನಿ ನಾನು.
ಹಾಗೆ.
ಆಮೇಲೆ ಈ ಭಾರತಿ ಶೆಟ್ಟಿಯವರು ನಾವು ವೇತನಗಳನ್ನು ಕೊಡ್ತೀವಲ್ಲ, ವಿಧವಾ ವೇತನ, ಸ್ಕಾಲರ್ಶಿಪ್ಗಳು, ಇದ್ರ ಬಗ್ಗೆ ಎಲ್ಲ ಮಾತಾಡಿದ್ದಾರೆ. ನೋಡಮ್ಮ, ನರೇಂದ್ರ ಮೋದಿಯವರು 11 ವರ್ಷ ಆಯಿತು ಪ್ರಧಾನಮಂತ್ರಿಯಾಗಿ, ಇವತ್ತಿನವರೆಗೆ 1 ರೂಪಾಯಿ ಹೆಚ್ಚು ಮಾಡಿಲ್ಲ, 1 ರೂಪಾಯಿ ಹೆಚ್ಚು ಮಾಡಿಲ್ಲ. ವೇತನಗಳನ್ನು 1 ರೂಪಾಯಿ ಇವತ್ತಿನವರೆಗೆ ಹೆಚ್ಚು ಮಾಡಿಲ್ಲ. ಆಮೇಲೆ ಕೇಂದ್ರದಿಂದ ನಾವು 15-16 ಸಾವಿರ ಕೋಟಿ ಖರ್ಚು ಮಾಡ್ತೀವಿ. ಕೇಂದ್ರದಿಂದ ಬರ್ತಕ್ಕಂಥದ್ದು ಮಾನ್ಯ ಸಭಾಪತಿಯವರೇ 500ರಿಂದ 600 ಕೋಟಿ ರೂಪಾಯಿ. ನಾವು 10,000 ಕೋಟಿಗೂ ಹೆಚ್ಚು ಖರ್ಚು ಮಾಡ್ತಾ ಇದ್ದೀವಿ. ಕರ್ನಾಟಕ ಸರ್ಕಾರ 10,000 ಕೋಟಿಗೂ ಹೆಚ್ಚು ಖರ್ಚು ಮಾಡ್ತೀವಿ. ಆಮೇಲೆ ಇನ್ನೊಂದು ಏನು ಹೇಳಿದ್ದಾರೆ ಅರುಣ್ ಅವರು, ಈ ಮ್ಯಾಚಿಂಗು ಎಷ್ಟು ಇದಾಗ್ತದೆ ಅಂತಕ್ಕಂಥದ್ದು,
ಗ್ಯಾರಂಟೀಸ್ ಯೋಜನೆಗಳು
ಗ್ಯಾರಂಟಿ ಯೋಜನೆಗಳು ಏನು.
ಮ್ಯಾಪಿಂಗ್.
ಈಗ ನೀವು ತಾಳಿ, ಈಗ ಗೃಹಲಕ್ಷ್ಮಿ ಯೋಜನೆಗೆ 2,000 ಕೋಟಿ ಕೊಡ್ತೀವಿ. ಆ 2,000 ಕೋಟಿನಲ್ಲಿ ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗದವರಿಗೆ 24.1% ಖರ್ಚು ಮಾಡಬೇಕು. Because ಕರ್ನಾಟಕದಲ್ಲಿ ಪರಿಶಿಷ್ಟ ಜಾತಿಯವರು 17.15% ಇದ್ದಾರೆ 2011ರ ಜನಸಂಖ್ಯೆ ಅಲ್ಲ ಜನಗಣತಿ ಪ್ರಕಾರ. 2011ರ ಜನಗಣತಿ ಪ್ರಕಾರ ಕರ್ನಾಟಕದಲ್ಲಿ 17.15% ಪರಿಶಿಷ್ಟ ಜಾತಿ, 6.95 ಪರಿಶಿಷ್ಟ ವರ್ಗ, ಬೋತ್ ಪುಟ್ ಟುಗೆದರ್ 24.1%. ನಾವು ಖಾತ್ರಿ ಮಾಡ್ಕೊಳ್ಳೋದೇನಪ್ಪ ಅಂತಂದರೆ ಅವ್ರ ಜನಸಂಖ್ಯೆಗೆ ಅನುಗುಣವಾಗಿ ಹಣ ಖರ್ಚಾಗಬೇಕು, ಅವ್ರ ಜನಸಂಖ್ಯೆಗೆ ಹಣ ಖರ್ಚು ಮಾಡಬೇಕು. ನಾವು ಅದರಲ್ಲಿ ಪರಿಶಿಷ್ಟ ಜಾತಿಯವರಿಗೆ ಪರಿಶಿಷ್ಟ ವರ್ಗದವರಿಗೆ 24% 1% ಹೋಗಿದೆಯಾ ಇಲ್ವೋ ಅಂತಕ್ಕಂಥದ್ದು ಭಾಳ ಮುಖ್ಯ. ಅಷ್ಟು ದುಡ್ಡನ್ನು ಅಲ್ಲಿ ತಗೊಂಡು ಖರ್ಚು ಮಾಡ್ತೀವಿ ಅಲ್ಲಿ. ಈಗ ಅದು ಯಾವುದೇ ಗ್ಯಾರಂಟಿ ಯೋಜನೆಗಳು, ಬಸ್ಸಂದು ಅದಕ್ಕಿಂತ ಜಾಸ್ತಿ ಖರ್ಚು ಮಾಡ್ತೀವಿ. ಅವ್ರು ಎಷ್ಟು ಜನ ಇದ್ದಾರೆ ಅಷ್ಟು ಜನ. ಈಗ ಬಸ್ನಲ್ಲಿ ಹೋಗೋರೆಲ್ಲ ಬೇರೆ ಜಾತಿಯವರ?
ಎಲ್ಲ ಜಾತಿಯವರು ಇರ್ತಾರೆ, ಪರಿಶಿಷ್ಟ ಜಾತಿಯವರು ಇರ್ತಾರೆ, ಪರಿಶಿಷ್ಟರು. ಗೃಹಲಕ್ಷ್ಮಿನಲ್ಲಿ ಒಬ್ಬರೇ ಇರ್ತಾರ, ಗೃಹ ಜ್ಯೋತಿನಲ್ಲಿ ಒಬ್ಬರೇ ಇರ್ತಾರೆ, ಒಂದೇ ಜಾತಿಯವರು ಇರ್ತಾರೆ, ಎಲ್ಲ ಜಾತಿಯವರು ಇರ್ತಾರೆ. ಅನ್ನಭಾಗ್ಯದಲ್ಲಿ ಎಲ್ಲ ಇರ್ತಾರೆ, ಎಲ್ಲ ಜಾತಿಯವರು ಇರ್ತಾರೆ. ಅದರಲ್ಲಿ 24%, ಒಂದು 24% ಒಂದು ಖರ್ಚಾಗಿದೆ ಇಲ್ವೋ ಅಂತಕ್ಕಂಥದ್ದು ಅದನ್ನು ನಾವು ನೋಡ್ತೀವಿ, ಅದನ್ನು ಲೆಕ್ಕಕ್ಕೆ ತಗೊಳ್ತೀವಿ. ಆಮೇಲೆ ವಿಶ್ವನಾಥ್ ಹೇಳಿದರು.
ಹೆಚ್ಚಿನ ವಿಡಿಯೋಗಳಿಗೆ Pratidhwani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.